ಆದ್ರೆ ಇದೇ ಬಿಜೆಪಿಯವರು ಜನತಾದಳದವರ ವಿರುದ್ಧ, ದೇವೇಗೌಡರ ಕುಟುಂಬದ ವಿರುದ್ಧ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿಯ ಡಿನೋಟಿಫಿಕೇಶನ್ ಹಗರಣದ ಬಗ್ಗೆ ಬಿಜೆಪಿಯವರೇ ಪತ್ರಿಕೆಗಳಲ್ಲಿ ಇದನ್ನ ಬಿತ್ತರಿಸುವಂತ ಕೆಲಸ ಮಾಡಿದ್ದಾರೆ. ಮೂಡಾದಲ್ಲಿ ಹಗರಣ ಮಾಡಿದ್ದಾರೆ ಅಂತ ಹೇಳಿ ಬಿಜೆಪಿಯವರು ಪತ್ರಿಕೆಗಳಲ್ಲಿ ಈ ರೀತಿಯಾದ ಕಳೆದ ಚುನಾವಣೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಪರಮೇಶ್ವರ್ ಸಾಹೇಬರು ಹೇಳ್ತಾ ಇದ್ರು, ಹಾಗಾದ್ರೆ ಇವ್ರಿಗೆ ಶೋಕಾಸ್ ನೋಟಿಸ್ ಕೊಡೋದಾದ್ರೆ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಡಬಾರ್ದು. ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ, ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಮತ್ತೆ ಇವತ್ತು ತಡೆ ತಟ್ಟೋದಕ್ಕೆ ಇವರು ಬಂದಿದ್ದಾರೆ. ಆ ಮೂಲಕ congress ಈ ದೇಶದಲ್ಲಿ ಮತ್ತೆ ವಾಪಸ್ ಬರುತ್ತೆ ಅನ್ನುವಂಥ ಸಂದೇಶವನ್ನ ಇಡೀ ದೇಶಕ್ಕೆ ನಾವು ಕೊಟ್ಟ ಹಾಗಿದೆ. ಬಿಜೆಪಿ ಅವರು, ಜನತಾದಳದವರು ಈ ನೀಚ ರಾಜಕಾರಣವನ್ನು ಮಾಡಕ್ ಹೊರಟಿದ್ದಾರೆ. ಶಾಂತಿಯುತವಾಗಿ ಆಡಳಿತ ಮಾಡಬೇಕು, ಬುದ್ಧನ ತರ ನಾವಿರ್ಬೇಕು ಅಂತ ನಾವು ಸುಮ್ಮನೆ ಇದ್ವಿ. ಆದ್ರೆ ಕುಮಾರಸ್ವಾಮಿ ಅವರು, ಭಾರತೀಯ ಜನತಾ ಪಾರ್ಟಿಯವರು ಮಹಾನ್ ಸುಳ್ಳುಕೋರರು, ಮೋಸಗಾರರು. ಒಟ್ಟಾಗಿ ಇವತ್ತು ಅವರು ನಮ್ಮನ್ನ ಯುದ್ಧಕ್ಕೆ ಕರೆ ಕೊಟ್ಟಿದ್ದಾರೆ, ಯುದ್ಧಕ್ಕೆ ಕರೆ ಕೊಟ್ಟಿದ್ದಾರೆ. ಅವತ್ತು ತಡೆ ತಟ್ಟಿ ಅವರೆಲ್ಲರೂ ಕೂಡ ಒಡಿಸ್ಕೊಂಡ್ರೆ ಪಾಪ ಮರ್ತು ಹೋಗಿದ್ದಾರೆ. ಬಳ್ಳಾರಿಯ ಪಾದಯಾತ್ರೆಯ ನಂತರ ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ, ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಮತ್ತೆ ಇವತ್ತು ತಡೆ ತಟ್ಟೋದಕ್ಕೆ ಇವರು ಬಂದಿದ್ದಾರೆ. ತಕ್ಕ ಉತ್ತರವನ್ನ ಕೊಡೋದಕ್ಕೆ ನಾವು ನೀವುಗಳು ತಯಾರಾಗಿ ನಿಂತ್ಕೊಳ್ಬೇಕು. ತಯಾರಾಗಿದ್ದೀವಿ ತಾನೇ? ಮಾತಾಡ್ರಿ, ಒಬ್ಬರಿಬ್ಬರು ಮಾತನಾಡೋದಲ್ಲ, ಈ ಸಭೆಯಲ್ಲಿರೋರು ಎಲ್ಲರೂ ಮಾತಾಡ್ಬೇಕು. ತಯಾರಿದ್ದೀರಿ ತಾನೇ? ತಯಾರಿದ್ದೀರಿ ತಾನೇ? ತಯಾರಿದ್ದೀರಿ ತಾನೇ? ತಯಾರಾಗೋಣ. DVG ಅವರು ಮಂಕುತಿಮ್ಮನ ಕಗ್ಗದಲ್ಲಿ ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾರೆ ಬಾಲಣ್ಣ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ದ್ರಾಕ್ಷಾರಸವೇನಲ್ಲ ಜೀವನದ ತಿರುಳಾರ್ಕಂ, ಇಕ್ಷು ದಂಡದ ಓಲ್ ಅದು ಕಷ್ಟ ಭೋಜನವು, ದಕ್ಷತೆಯ ನುಡಿಯುವನಿಗೆ ಒಂದೆರಡು ಗುಟುಕು ರಸ, ಮಾಕ್ಷಿಕರು ಮಿಕ್ಕೆಲ್ಲ ಮಂಕುತಿಮ್ಮ ಅಂತ ಹೇಳ್ತಾರೆ. ಏನ್ ಹಾಗಂದ್ರೆ ಅಂದ್ರೆ ಜೀವನ ಗ್ರೇಪ್ ವೈನ್ ತರ ಇರಲ್ವಂತೆ. ಅದ್ರೊಳಗೆ ರಾಜಕೀಯ ಜೀವನ ಅಂತೂ ಖಂಡಿತ ಗ್ರೇಪ್ ವೈನ್ ಆಗೋಕ್ ಸಾಧ್ಯ ಇಲ್ಲ. ಅದು ಕಬ್ಬಿನ ಜಲ್ಲೆ ಇದ್ದಂಗೆ, ಯಾವನ್ ಹಲ್ ಗಟ್ಟಿಯಾಗಿರುತ್ತೋ, ಯಾವನಿಗೆ ನಿನ್ನ ಅಗದು ರಸ ಜೀರ್ಣಿಸ್ಕೊಳ್ಳೋ ತಾಕತ್ತಿರುತ್ತೋ ಅವನ್ಗೆ ಒಂದೆರಡು ಗುಟುಕು ರಸ ಸಿಗುತ್ತೆ. ಹೇಡಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ಅವನು ಉಗಿದು ಬಿಸಾಡಿರೋದ್ರ ಮೇಲೆ ಕೂತ್ಕೊಳ್ಳೋ ನೊಣಗಳಾಗಿರ್ತಾರೆ. ಇವತ್ತು ಜನತಾದಳದವರು ಮತ್ತು ಬಿಜೆಪಿಯವರು ಆ ಕೆಲಸ ಮಾಡಕ್ ಹೋಗಿದ್ದಾರೆ. ಯಾಕೆ ಅಂತಂದ್ರೆ 136 ಸೀಟ್ಗಳನ್ನ ಪಡೆಯೋದ್ರ ಮೂಲಕ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಹಲ್ ಗಟ್ಟಿಯಾಗಿದೆ, ನಾವು ತಾಕತ್ತಿನಿಂದ ಆಡಳಿತ ಮಾಡ್ತೀವಿ ಅಂತ ಇಡೀ ರಾಜ್ಯಕ್ಕೆ ತೋರಿಸಿದ್ದಾರೆ. ಆದ್ರೆ ಇವರು ಅದನ್ನ ನೋಡಿ ಸಹಿಸ್ಕೊಳ್ಳಕ್ಕಾಗದೆ, ನಿನ್ನೆ ಕುಮಾರಸ್ವಾಮಿ ಅವರ ಭಾಷಣ ನೀವು ಕೇಳಿರ್ಬೇಕು. ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ 10 ವರ್ಷ ನಾವೇ ಆಳ್ವಿಕೆ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಡಿ.ಕೆ. ಶಿವಕುಮಾರ್ ಅವರೇ, congress ಸರ್ಕಾರವನ್ನ, ಸಿದ್ದರಾಮಯ್ಯನವರ ಸರ್ಕಾರನ 10 ತಿಂಗಳು ಬಾಳಕ್ ಬಿಡಲ್ಲ, ನಾವು ಕಿತ್ತಾಕೋದಕ್ಕೋಸ್ಕರ ಬಿಜೆಪಿ ಮತ್ತು ಜೆಡಿಎಸ್ ನವರು ಒಂದಾಗಿದ್ದೀವಿ ಅಂತ ಹೇಳ್ತಾ ಇದ್ರು. ಈ ಸರ್ಕಾರವನ್ನ ಕಿತ್ತಾಕೋದಕ್ಕೆ ನಾವಿಬ್ರು ಒಂದಾಗಿದ್ದೀವಿ ಅಂತ ಹೇಳ್ತಾ ಇದ್ರು. congress ಅನ್ನ ಕಿತ್ತಾಕೋದೇ ನಮ್ ಗುರಿ ಅಂತ ಹೇಳ್ತಾ ಇದ್ರು. ನಾನು ಹೇಳಕ್ ಬಯಸ್ತೀನಿ ಕುಮಾರಣ್ಣ, congress ಅನ್ನ ಕಿತ್ತಾಕೋದಕ್ಕೆ ಬ್ರಿಟಿಷರ ಕೈಯಲ್ಲೇ ಆಗ್ಲಿಲ್ಲ. congress ಅನ್ನ ಕಿತ್ತಾಕ್ತೀವಿ ಅಂತ ಹೇಳಿ modi ಅವರು congress ಮುಕ್ತ ಭಾರತ ಮಾಡ್ತೀನಿ ಅಂತ ಹೊರಟರು. ಆದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿ ರಾಜಕಾರಣ ಮಾಡಕ್ ಹೋದ್ರು. ಆದ್ರೆ ಅಯೋಧ್ಯೆಯಲ್ಲೇ congress ಗೆದ್ದಿದ್ರೆ ಆ ಮೂಲಕ congress ಈ ದೇಶದಲ್ಲಿ ಮತ್ತೆ ವಾಪಸ್ ಬರುತ್ತೆ ಅನ್ನುವಂಥ ಸಂದೇಶವನ್ನ ಇಡೀ ದೇಶಕ್ಕೆ ನಾವು ಕೊಟ್ಟ ಹಾಗಿದೆ. ಪ್ರೀತಿಯ ಬಂಧುಗಳೇ, ನಾನು ನಿನ್ನೆ ಕೂಡ ಹೇಳಿದೆ, ಇವತ್ತೂ ಹೇಳ್ತಾ ಇದ್ದೀನಿ, bjp ಅವರು ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ಅವರೇ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಏನ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಂತಂದ್ರೆ, ಜನತಾದಳ ಮತ್ತು ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರ ಕುಟುಂಬದ ವಿರುದ್ಧ ಮುಡಾದಲ್ಲಿ ಹಗರಣ ಮಾಡಿದ್ದಾರೆ ಅಂತ ಹೇಳಿ bjp ಅವರು ಪತ್ರಿಕೆಗಳಲ್ಲಿ ಈ ರೀತಿಯಾದ ಕಳೆದ ಚುನಾವಣೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ನಾನು ಬಾಲಣ್ಣ ಅವರನ್ನು ಕೇಳ್ಕೊಳ್ತೀನಿ ಮತ್ತು ಈ ಭಾರತದಲ್ಲಿರುವಂತಹ ಎಲ್ಲ congress ನಾಯಕರನ್ನು ಕೇಳ್ಕೊಳ್ತೀನಿ, ಇದು ನಾವು ಹಾಕ್ಸಿರೋದಲ್ಲ, ಭಾರತೀಯ ಜನತಾ ಪಾರ್ಟಿಯವರು ಮಾಡಿರುವಂತಹ ಪ್ರಕಟಣೆ ಇದು. ಎಲ್ಲೆಲ್ಲಿ ಬ್ಯಾನರ್ ಇದೆಯೋ ಆ ಬ್ಯಾನರ್ಗಳಲ್ಲಿ ದಯವಿಟ್ಟು ಇದನ್ನ ಪ್ರಿಂಟ್ ಹಾಕಿಸಿ, ಪೋಸ್ಟರ್ಗಳನ್ನ ಅಂಟಿಸಿ, bjp ಅವರು ಜನತಾದಳದವರ ಬಗ್ಗೆ, ದೇವೇಗೌಡರ ಕುಟುಂಬದ ಬಗ್ಗೆ, ಕುಮಾರಸ್ವಾಮಿ ಅವರ ಕುಟುಂಬದ ಬಗ್ಗೆ ಏನ್ ಆರೋಪ ಮಾಡಿದ್ರು, ಇವತ್ತು ಅವರೇ ಕೈ ಕೈ ಇಟ್ಕೊಂಡು ಇವತ್ತು ಜನಗಳ ಮುಂದೆ ಎಂತಹ ಸುಳ್ಳುಗಳನ್ನ, ನಾಟಕಗಳನ್ನ ಆಡ್ತಾ ಇದ್ದಾರೆ ಅನ್ನೋದನ್ನ ಜನರಿಗೆ ತಿಳಿಸುವಂತ ಒಂದು ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರ್ದು. ಇವತ್ತು ಯಾರನ್ನ ಎದುರುಗಡೆ ಇಟ್ಕೊಂಡು ಇವರು ರಾಜಕಾರಣವನ್ನ ಮಾಡಕ್ ಹೊರಟಿದ್ದಾರೆ ಅಂತಂದ್ರೆ ನಿಮಗೆಲ್ರಿಗೂ ಗೊತ್ತು, ನೀವೆಲ್ಲ ಅನೇಕ ಜನ ರಾಜಕಾರಣಿಗಳನ್ನ ನಾವೆಲ್ಲರೂ ನೋಡಿದ್ದೀವಿ. ಆದ್ರೆ ಈ ರಾಜ್ಯದ ಜನ ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಮ್ಮನವರನ್ನ ಯಾರು ಕೂಡ ಯಾವುದೇ ಸಾರ್ವಜನಿಕ ಸಭೆಯಲ್ಲಿ ನೋಡಿಲ್ಲ. ನೀವ್ಯಾರಾದ್ರೂ ನೋಡಿದೀರಾ? ಜೋರಾಗಿ ಉತ್ತರ ಕೊಡಿ, ನೋಡಿದೀರಾ? ನೀವ್ಯಾರಾದ್ರೂ ಸಿದ್ದರಾಮಯ್ಯನವರ ಮನೆಯವರು ಪಾರ್ವತಮ್ಮನವರು ನೋಡಿದೀರಾ? ಆ ಮಹಾತಾಯಿ ತಮ್ಮ ಯಜಮಾನರು ಮುಖ್ಯಮಂತ್ರಿ ಆಗೋ ದಿವಸ ಕೂಡ ಪ್ರಮಾಣ ವಚನ ನೋಡೋದಕ್ಕೆ 13ರಲ್ಲೂ ಬರಲಿಲ್ಲ, ಮೊನ್ನೆ ಕೂಡ ಬರಲಿಲ್ಲ. ಮೊನ್ನೆ ತಾನೇ ಒಬ್ರು ಹೇಳ್ತಾ ಇದ್ರು, ತಿರುಪತಿಗೆ ಹೋಗಿದ್ರಂತೆ ಯಾರೋ, ತಿರುಪತಿಗೆ ಹೋಗಿದ್ದ ತಿರುಪತಿ ದೇವಸ್ಥಾನದ ಕಮಿಟಿಯವರು ಹೇಳಿದ್ರಂತೆ, ಸಿದ್ದರಾಮಯ್ಯ ಅವ್ರ ಮನೆಯವರು ಬಂದಿದ್ರು ಸರ್ ದೇವರ ದರ್ಶನಕ್ಕೆ. ಆ ಯಮ್ಮ ಎಷ್ಟು ಸರಳವಾಗಿ ಬಂದ್ರು ಅಂತಂದ್ರೆ, ಆ ತಾಯಿ ಸಾಮಾನ್ಯ ಜನರ ತರ ಕಾಮನ್ ಮ್ಯಾನ್ ಲೈನ್ ಒಳಗಡೆ ನಿಂತ್ಕೊಂಡು ಬಂದು ದೇವರ ದರ್ಶನ ಪಡ್ಕೊಂಡ್ರು. ನಾನ್ ಮುಖ್ಯಮಂತ್ರಿ ಹೆಂಡತಿ ಅಂತ ಸ್ಪೆಷಲ್ ಲೈನ್ ಅಲ್ಲಿ ಬರ್ಲಿಲ್ಲ ಅಂತ ಹೇಳ್ತಾ ಇದ್ರು. ನಾವು ಅದೇ ತರ ನೋಡಿದ್ವಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಚಾಮುಂಡೇಶ್ವರಿ ದರ್ಶನಕ್ಕೆ ಸಿದ್ದರಾಮಯ್ಯನವರು ಮನೆಯವರು ಪಾರ್ವತಮ್ಮನವರು ಹೋಗ್ತಾರೆ. VIP line ಅಲ್ಲಿ ಹೋಗ್ಲಿಲ್ಲ, ಜನಸಾಮಾನ್ಯರ ಲೈನ್ ಅಲ್ಲಿ ಹೋಗಿ ನಿಂತ್ಕೊಂಡಿದ್ರು. ಜನ ಅಮ್ಮ ನೀವು ಮುಂದೆ ಬನ್ನಿ ಅಂತ ಕರೆದ್ರು ಕೂಡ ಪರವಾಗಿಲ್ಲಪ್ಪ ಅಂತ ಹೇಳಿ ಸಿದ್ದರಾಮಯ್ಯನವರ ಹೆಂಡತಿ ಲೈನ್ ಅಲ್ಲಿ ಬಂದಿದ್ರಂತೆ ಅಂತ ಜನಕ್ಕೆ ಗೊತ್ತೇ ಆಗ್ಲಿಲ್ಲ. ಪೇಪರ್ ಅಲ್ಲಿ ಬಂದಾಗ ಇಡೀ ರಾಜ್ಯದ ಜನ ನೋಡುತ್ತೆ. ರಾಜಕಾರಣದಿಂದ ಸದಾ ದೂರ ಉಳಿದಿದ್ದಂತ ಆ ಪಾರ್ವತಮ್ಮನವರ ಹೆಸರನ್ನ ಬಳಸ್ಕೊಂಡು bjp ಅವರು, ಜನತಾದಳದವರು ಈ ನೀಚ ರಾಜಕಾರಣವನ್ನು ಮಾಡಕ್ ಹೊರಟಿದ್ದಾರೆ. ಪಾರ್ವತಮ್ಮನವರು ತವರು ಮನೆಯಿಂದ ಅರ್ಶಿನ ಕುಂಕುಮಕ್ಕೆ ಕೊಟ್ಟಂತ ಆ 3.5 ಎಕರೆ, 3.25 ಎಕರೆ ಭೂಮಿಯನ್ನು ಇಟ್ಕೊಂಡು ಇವರು ಇವತ್ತು ರಾಜಕಾರಣ ಮಾಡಕ್ ಹೊರಟಿದ್ದಾರೆ. ಆದ್ರೆ ಇದೇ bjp ಜನತಾದಳದವರ ವಿರುದ್ಧ, ದೇವೇಗೌಡರ ಕುಟುಂಬದ ವಿರುದ್ಧ ನೂರಾರು ಎಕರೆಯ ಹತ್ತಾರು ಸೈಟ್ಗಳ ಡಿನೋಟಿಫಿಕೇಶನ್ ಪ್ರಕರಣಗಳ ಬಗ್ಗೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿಯ ಡಿನೋಟಿಫಿಕೇಶನ್ ಹಗರಣದ ಬಗ್ಗೆ bjp ಅವರೇ ಪತ್ರಿಕೆಗಳಲ್ಲಿ ಇದನ್ನ ಬಿತ್ತರಿಸುವಂತ ಕೆಲಸ ಮಾಡಿದ್ದಾರೆ. ಯಾವ ನೈತಿಕತೆ ಇಟ್ಕೊಂಡು ಇವತ್ತು ನೀವು ಜನಗಳ ಮುಂದೆ ಹೋಗಿ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೆ ಹೊರಟಿದ್ದೀರಾ? ಸಿದ್ದರಾಮಯ್ಯನವರು ಜಗ್ತಾರ ಇದಕ್ಕೆಲ್ಲ? ಮಾನ್ಯ DK Shivakumar ಸಾಹೇಬರು ಜಗ್ತಾರ? ಮಾನ್ಯ ಪರಮೇಶ್ವರ್ ಸಾಹೇಬರು ಇವತ್ತು ನಮ್ಮ ಕಣ್ಣೆದುರುಗಡೆ ಇದ್ದಾರೆ. 8 ವರ್ಷಗಳ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಮಾನ್ಯ ಪರಮೇಶ್ವರ್ ಸಾಹೇಬರು ಕೂಡ ಕೇಳಿದ್ರು, ನೀವು ಸಿದ್ದರಾಮಯ್ಯ ಅವರಿಗೆ ಶೋಕಾಸ್ ನೋಟಿಸ್ ಕೊಡಿಸೋದಾದ್ರೆ bjp ಅವರು ಇದಕ್ಕಿಂತಲೂ ದೊಡ್ಡ ಆರೋಪಗಳನ್ನ ಕುಮಾರಸ್ವಾಮಿ ಅವರ ಮೇಲೆ ಕೂಡ ಮಾಡಿದ್ದೀರಿ. ಪರಮೇಶ್ವರ್ ಸಾಹೇಬರು ಹೇಳ್ತಾ ಇದ್ರು, ಹಾಗಾದ್ರೆ ಇವ್ರಿಗೆ ಶೋಕಾಸ್ ನೋಟಿಸ್ ಕೊಡೋದಾದ್ರೆ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಡಬಾರ್ದು. ಹಾಗಾದ್ರೆ ಈ ರಾಜ್ಯದ ರಾಜ್ಯಪಾಲರು ಅವರಿಗೂ ಶೋಕಾಸ್ ನೋಟಿಸ್ ಕೊಡಿ. ಆಗ ರಾಜ್ಯಪಾಲರ ಆಫೀಸು ಅದು ಖಂಡಿತವಾಗಿ ಒಂದ್ ಕಡೆ ಇಲ್ಲ ಅನ್ನೋ ಜನಕ್ಕೆ ಅರ್ಥ ಆಗುತ್ತೆ. ರಾಷ್ಟ್ರಪತಿಗಳಿಗೆ ಬರೀರಿ, ಇವತ್ತು ನಿಮ್ಮ ಕ್ಯಾಬಿನೆಟ್ ಅಲ್ಲಿರುವಂತಹ ಮಂತ್ರಿಯೊಬ್ಬರ ಮೇಲೆ ಇಂಥ ಆರೋಪಗಳನ್ನ ನಿಮ್ಮದೇ ಸರ್ಕಾರದ ಪಕ್ಷದವರು ಮಾಡಿದ್ದಾರೆ ಅನ್ನೋದನ್ನ ಕ್ಯಾಬಿನೆಟ್ ಬರೀರಿ ಅನ್ನುವಂತ ಆಗ್ರಹವನ್ನ ಈ ವೇದಿಕೆಯ ಮೂಲಕ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಕಡೆಯದಾಗಿ ಇನ್ನೊಂದು ಮಾತನ್ನ, ಒಂದೇ ಒಂದು ಪುಟ್ಟದೊಂದು ಕಥೆಯನ್ನ ನಾನು ಹೇಳಲೇಬೇಕು. ಏನು ಅಂತಂದ್ರೆ, ರಾಮಾಯಣದ ಕಾಲದಲ್ಲಿ ನಾವು ನೋಡಿದೀವಿ, ನ್ಯಾಯ ಅನ್ಯಾಯದ ವಿರುದ್ಧ ಯುದ್ಧ ನಡೆಯುತ್ತೆ. ಮಹಾಭಾರತದ ಕಾಲದಲ್ಲಿ ನ್ಯಾಯ ಅನ್ಯಾಯದ ವಿರುದ್ಧ ಯುದ್ಧ ನಡೆಯುತ್ತೆ. ಇವತ್ತು ಮತ್ತೆ ನ್ಯಾಯ ಅನ್ಯಾಯದ ವಿರುದ್ಧ ಯುದ್ಧ ನಡೀತಾ ಇದೆ. ಸಾವಿರ ಸಾವಿರ ಯುಗ ಯುಗ ಕಳೆದರು ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ. ಇವತ್ತು ಸಿದ್ದರಾಮಯ್ಯನವರ ಹಿಂದೆ ಯಾವ ಇಡಿ ಇಲ್ಲ, ಸಿದ್ದರಾಮಯ್ಯನವರ ಜೊತೆಗೆ ಯಾವ IT ಇಲ್ಲ, ಸಿದ್ದರಾಮಯ್ಯನವರ ಜೊತೆಗೆ ಯಾವ bjp ಸರ್ಕಾರದ ದೊಡ್ಡ ದೊಡ್ಡ ಶಕ್ತಿಗಳು ಎಲ್ಲವೂ ಇವರು ವಿರುದ್ಧವಾಗಿದ್ದಾವೆ. ಆದ್ರೆ ಸಿದ್ದರಾಮಯ್ಯನವರ ಜೊತೆಗೆ ಯಾರಿದ್ದಾರೆ ಅಂತಂದ್ರೆ, karnataka ದಲ್ಲಿ ಕೋಟಿ ಕೋಟಿ ಜನ ಬಡವರು ಊಟ ಮಾಡ್ಬೇಕಾದ್ರೆ ಇದು ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಅನ್ನಭಾಗ್ಯ ಅಂತ ಹೇಳಿ ಊಟ ಮಾಡ್ತಾ ಇದಾರಲ್ಲ, ಆ ಕೋಟಿ ಕೋಟಿ ಬಡವರು ಸಿದ್ದರಾಮಯ್ಯನವರ ಜೊತೆಗಿದ್ದಾರೆ. ಕೋಟಿ ಕೋಟಿ ಬಡವರು ಸಿದ್ದರಾಮಯ್ಯನವರ ಜೊತೆಗಿದ್ದಾರೆ. 2000 ರೂಪಾಯಿ ಹಣ ತಗೊಳ್ಬೇಕಾದ್ರೆ ಆ ಹೆಣ್ಣುಮಕ್ಕಳು ಕಣ್ಣು ಮುಚ್ಕೊಂಡು ತಗೊಳ್ತಾರ. ಆ ಹೆಣ್ಣು ಮಕ್ಕಳ ಆಶೀರ್ವಾದ ಮಾನ್ಯ ಸಿದ್ದರಾಮಯ್ಯನವರ ಜೊತೆಗೆ, ಮಾನ್ಯ DK Shivakumar ಸಾಹೇಬರ ಜೊತೆಗೆ, karnataka congress ಸರ್ಕಾರ ಜೊತೆಗೆ ಆ ಹೆಣ್ಣು ಮಕ್ಕಳ ಆಶೀರ್ವಾದ ಇದೆ. ಹೀಗಾಗಿ ನೀವು ಯಾರು ಕೂಡ ಇವರನ್ನ ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ.
ಯಾವ ರೀತಿ ಅವತ್ತು ರಾಮ ಯುದ್ಧದಲ್ಲಿ ಗೆದ್ದಿನೋ ಅದೇ ರೀತಿಯಲ್ಲಿ ಮತ್ತೆ ಈ ಕಡೆ ಸಂಗ್ರಾಮದಲ್ಲಿ ಸಿದ್ದರಾಮಯ್ಯನವರ ಜೀವನದ ಕಡೆ ರಾಜಕೀಯ ಹೋರಾಟದಲ್ಲಿ ಸಿದ್ದರಾಮಯ್ಯನವರು ರಾಮನಂತೆ ಗೆದ್ದು ಬರ್ತಾರೆ. ಈ ಬಿಜೆಪಿ ಮತ್ತು ಜೆಡಿಎಸ್ ನವರು ರಾವಣನಂತೆ ಸೋತು ಹೋಗ್ತಾರೆ. ಸಿದ್ದರಾಮಯ್ಯನವರ, ಡಿ.ಕೆ. ಶಿವಕುಮಾರ್ ಅವರ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ, ಪರಮೇಶ್ವರ್ ಸಾಹೇಬ್ರ ಜೊತೆಗೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಜಾರ್ಜ್ ಸಾಹೇಬ್ರ ಹಾಗೂ ಎಲ್ಲ congress ನಾಯಕರ ಒಟ್ಟು ಶಕ್ತಿ ಇವತ್ತು ನಿಮ್ಮೆಲ್ಲರ ಮೂಲಕ ಧ್ವನಿ ವ್ಯಕ್ತವಾಗ್ತಾ ಇದೆ.